ವೀಕ್ಷಕರೇ, ಈ ಬಾರಿ T20 ವಿಶ್ವಕಪ್ನಲ್ಲಿ ಒಟ್ಟು 20 ತಂಡಗಳು ಭಾಗವಹಿಸಿದ್ವು. ICC ಎಲ್ಲ ತಂಡಗಳಿಗೆ ಬಹುಮಾನವನ್ನು ಈ ರೀತಿಯಾಗಿ ಪ್ರಕಟಿಸಿತ್ತು. T20 ವಿಶ್ವಕಪ್ 2024ಕ್ಕೆ ICC ಒಟ್ಟು 11.25 ಮಿಲಿಯನ್ ಡಾಲರ್ ಬಹುಮಾನ ನಿಧಿಯನ್ನು ಪ್ರಕಟಿಸಿತ್ತು. ಅಂದರೆ ಸುಮಾರು 100 ಕೋಟಿಗೂ ಅಧಿಕ ಬಹುಮಾನದ ಮೊತ್ತವನ್ನು ಪ್ರಕಟಿಸಿತ್ತು. ದಕ್ಷಿಣ ಆಫ್ರಿಕಾ ತಂಡದ ವಿರುದ್ಧ ಅಮೋಘ ಜಯ ಸಾಧಿಸಿದ ಚಾಂಪಿಯನ್ ಭಾರತ ತಂಡಕ್ಕೆ 2.45 ಮಿಲಿಯನ್ ಡಾಲರ್, ಅಂದರೆ 20.36 ಕೋಟಿ ಬಹುಮಾನದ ಮೊತ್ತ ಸಿಕ್ಕಿದೆ. ಹಾಗೆ ಆಕರ್ಷಕವಾದಂಥ ಒಂದು ವಿಶ್ವಕಪ್ ಸಹ ಪಡ್ಕೊಂಡಿದೆ ನಮ್ಮ ಹೆಮ್ಮೆಯ ಭಾರತ. ಸೋತ ತಂಡ, ಅಂದರೆ ರನ್ನರ್ ಅಪ್ ತಂಡಕ್ಕೆ 1.28 ಮಿಲಿಯನ್ ಡಾಲರ್, ಅಂದರೆ 10.64 ಕೋಟಿ ರೂಪಾಯಿ ಸಿಕ್ಕಿದೆ. ವಿಜೇತರು ಮತ್ತು ರನ್ನರ್ ಅಪ್ ಮಾತ್ರವಲ್ಲ, ಸೆಮಿಫೈನಲ್ ತಲುಪಿದ ತಂಡಗಳು ಸಹ ಕೋಟಿ ಕೋಟಿ ಬಹುಮಾನವನ್ನು ಪಡೆದಿವೆ. ಇಂಗ್ಲೆಂಡ್ ಮತ್ತು ಅಫ್ಘಾನಿಸ್ತಾನ ಸೆಮಿಫೈನಲ್ ತಲುಪಿ ಸೋತಿತ್ತು. ಇವೆರಡು ತಂಡಗಳು ತಲಾ 6.54 ಕೋಟಿ ಬಹುಮಾನದ ಮೊತ್ತವನ್ನು ಪಡ್ಕೊಂಡಿದೆ. ಅಂದರೆ ಸೆಮಿಫೈನಲ್ನಲ್ಲಿ ಭಾರತದ ಜೊತೆಗೆ ಇಂಗ್ಲೆಂಡ್ ಸೋತಿತ್ತು. ಹಾಗೆ ಅಫ್ಘಾನಿಸ್ತಾನ ಸೆಮಿಫೈನಲ್ನಲ್ಲಿ ದಕ್ಷಿಣ ಆಫ್ರಿಕಾದ ಜೊತೆಗೆ ಸೋಲನ್ನು ಕಂಡಿತ್ತು. ಇದು ಸೆಮಿಫೈನಲ್ ತಲುಪಿದಂಥ ತಂಡಗಳಾಗಿತ್ತು. ಈ ಎರಡು ತಂಡಗಳಿಗೆ ತಲಾ 6.54 ಕೋಟಿ ಬಹುಮಾನ ಇವು ಪಡ್ಕೊಂಡಿವೆ. ಹಾಗೆ ಸೂಪರ್ 8, ಅಂದರೆ ಎರಡನೇ ಸುತ್ತು ತಲುಪಿದಂತಹ ತಂಡಗಳಿಗೆ 3.17 ಕೋಟಿ ಬಹುಮಾನದ ಮೊತ್ತ ಸಿಕ್ಕಿದೆ. 9ರಿಂದ 12ನೇ ಸ್ಥಾನವನ್ನು ತಲುಪಿದ ತಂಡಗಳಿಗೆ ತಲಾ 2.5 ಕೋಟಿ ಮೊತ್ತವನ್ನು ICC ನೀಡಿದೆ. 13ರಿಂದ 20ನೇ ಸ್ಥಾನದಲ್ಲಿರುವ ತಂಡಗಳು ತಲಾ 1.87 ಕೋಟಿ ರೂಪಾಯಿಯನ್ನು ಪಡೆದುಕೊಂಡಿದೆ. ಅಂದರೆ ಈ ಬಾರಿ 2024ರಲ್ಲಿ ಭಾಗವಹಿಸಿದ ತಂಡಗಳಿಗೆ ICC ಬಹುಮಾನವನ್ನು ಪ್ರಕಟಿಸಿ ಬಹುಮಾನವನ್ನು ನೀಡಿದೆ. ಅಂದರೆ ವಿಶ್ವ ಚಾಂಪಿಯನ್ ತಂಡಕ್ಕೆ, ರನ್ನರ್ ಅಪ್ ತಂಡಕ್ಕೆ, ಸೂಪರ್ 8 ಅಂದರೆ ಎರಡನೇ ಸುತ್ತನ್ನು ತಲುಪಿದ ತಂಡಕ್ಕೆ, ಹಾಗೆ 9ರಿಂದ 12ನೇ ಸ್ಥಾನದಲ್ಲಿರುವ ತಂಡಕ್ಕೆ ಮತ್ತು 13ರಿಂದ 20ನೇ ಸ್ಥಾನದಲ್ಲಿರುವ ತಂಡಕ್ಕೆ, ಹೀಗೆ ICC ವಿಶ್ವಕಪ್ 2024ರಲ್ಲಿ ಭಾಗವಹಿಸಿದ ಎಲ್ಲ ತಂಡಗಳಿಗೆ ICC ಕ್ರಮಾನುಗತವಾಗಿ ಬಹುಮಾನದ ಮೊತ್ತವನ್ನು ಪಡ್ಕೊಂಡಿವೆ. ಈ ರೀತಿ ಹಣದ ಹೊಳೆಯನ್ನೇ ICC ಈ ಬಾರಿ ವಿಶ್ವಕಪ್ನಲ್ಲಿ ಸುರಿಸಿದೆ ಅಂದರೆ ತಪ್ಪಾಗಲಾರದು. ಹೀಗೆ ಎಲ್ಲ ತಂಡಗಳು ತಮ್ಮ ತಮ್ಮ ಶ್ರಮದ ಮೂಲಕ ತಮ್ಮ ತಮ್ಮ ಸಾಧನೆಯನ್ನು ಪ್ರಚುರಪಡಿಸಿವೆ. ಈ ಬಾರಿ ಭಾರತ 17 ವರ್ಷಗಳ ಬಳಿಕ T20 ವಿಶ್ವಕಪ್ ಗೆದ್ದು ವಿಶ್ವ ಕ್ರಿಕೆಟ್ ಸಾಮ್ರಾಟನಾದ ಹೆಮ್ಮೆ ನಮ್ಮ ಭಾರತ ತಂಡಕ್ಕಿದೆ. ಹಾಗಾಗಿ ನಮ್ಮ ಹೆಮ್ಮೆಯ ಭಾರತ ತಂಡಕ್ಕೆ ಶುಭಾಶಯಗಳನ್ನು ಕೋರೋಣ, ಸಂತಸದಿಂದ ಹೆಮ್ಮೆ ಪಡೋಣ. ಜೈ ಹಿಂದ್, ಜೈ ಭಾರತ ಮಾತೆ. Thank you.